3500 ರೂಪಾಯಿ ಐತಿ. ಯಾರು ಘೋಷಣೆ ಮಾಡೋರ್ದ್ರಿ? ಇಲ್ಲಿ ಬಂದು ಘೋಷಣೆ ಮಾಡ್ರಿ. ಅವ್ರಿಗೆ ಅಗದಿ ರೈತ ಸಂಘ ಶಾಲ್ ಹಾಕಿ, ಒಂದು ಮಾಲಿ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ, ಹೌದಿಲ್ರಿ? ಈ ರಾಜ್ಯದ ಮುಖ್ಯಮಂತ್ರಿ ಚಿಂತಿಲ್ಲ, ಈ 224 ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗೆ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾ ಅಂತಂದ್ರ, ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಒಂದ ಪರಿಹಾರ. ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ ನಮಗೆ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಪ್ಪ ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು 2400 ರೂಪಾಯಿ ಇದ್ದಿದ್ದ 1800 ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರು MLA ಮಾತಾಡತ್ತಾರ? ಯಾಕಪ್ಪ ಓಟ್ ಹಾಕಿದಲ್ಲ ಅವ್ರಿಗೆ?
ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ MLA ಅದಾರಲ್ಲ ಬೆಳಗಾಂ ಜಿಲ್ಲಾದಾಗ, ನಿಮಗ್ ಹೇಳ್ತೀನಿ ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬ್ಯಾಡ್ರಿ, ಬಾಳ್ ರೊಕ್ಕ ಐತಿ ಸಾವುಕಾರಿಕೆ ಅಂತ ಅಹಂಕಾರ ಮಾಡಬ್ಯಾಡ್ರಿ. ನಾಳೆ ನೀವು ಸತ್ರೆ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರೆ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಹೋಗಂಗಿಲ್ಲ, ವಿಧಾನಸೌಧಕ್ಕೆ ಹೋಗಂಗಿಲ್ಲ, DCC ಬ್ಯಾಂಕಿಗೆ ಹೋಗಂಗಿಲ್ಲ, ಸ್ಮಶಾನಕ್ಕೆ ಹೋಯ್ತಾರೆ. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತಿ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತಿ, ಸಾವಿರಾರು ಎಕರೆ ಇಲ್ಲೇ ಉಳಿತೈತಿ. ಇಲ್ಲಿ ಸಾವಿರಾರು ಮಂದಿ ರೈತ ಕೂಡ್ಯಾರ ಪಕ್ಷಾತೀತ ಜಾತ್ಯತೀತವಾಗಿ ಕುಂತಾರ. 1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗೋದೆ. ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ CS 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನತನ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ MLAಗಳಿರ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ರಾಜು ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು, ಹಾಲಿ ಮಾಜಿ ಶಾಸಕರ, ನಿಮಗೆ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತ ಬೆಳೆದ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗೆ ಇತ್ತಂದ್ರ ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ MLA ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ಕೆ ಮಾತಾಡ್ತಾರೆ ಎಲ್ಲರೂ. 4000, 4500 ಕಬ್ಬಿನ ಬಿಲ್ ಗೊತ್ಕೊಡಂತ ಯಾವ MLA ಮಾತಾಡ್ತಾನಪ್ಪ? 20 ದಿನ ರೈತ ಸಂಘದವ್ರು ಯಾರೂ ಮನೆಗೆ ಹತ್ತಿಲ್ಲ. ಕಬ್ಬ ಬಂದ್ ಮಾಡಾಕತ್ಯಾರ, ಟ್ರ್ಯಾಕ್ಟರ್ ಬಂದ್ ಮಾಡಾಕತ್ಯಾರ. ಇವರು ದುಷ್ಟ 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. 15 ದಿನ ಆತ್ ನಮ್ಮ ರೈತ ಸಂಘದವ್ರು ಇಲ್ಲೆಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡಿವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರು ದೆಹಲಿ ಒಳಗ ಒಂದ್ ವರ್ಷ ನಿರಂತರ ಕುಂತಾರ, ಅಲ್ಲೇ ಊಟ ಮಾಡ್ಕೊತ ಕುಂತಾರ ಪುಣ್ಯಾತ್ಮರ.
ಸ್ವಲ್ಪ ಕೊಂಡ್ರಿ, ಎಲ್ಲಾ ಬಿಗಿ ಹತ್ಯದ. ಇದೇನು ಸಾಮಾನ್ಯ ಸುದ್ದಿ ಆಗಿಲ್ಲ. ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕತ್ತದ, ಅಧಿಕಾರಿಗಳು ನಡಗ್ಲಿಕ್ಕತ್ತಾರ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕತ್ತದ. ಮೊನ್ನೆ ಬರೇ ಎಂಡಿಗಳು 29 ಕಾರ್ಖಾನೆ ಎಂಡಿಗಳನ್ನ ಶುಗರ್ ಕಮಿಷನರ್ ಆಫೀಸ್ ರಾತ್ರಿ 9ರ ತನಕ ಚಾವಿ ಹಾಕಿದ್ವಿ ನಾವು. 9:30ಗೆ DC ಕೈ ಮೊಗನ ಬಿಟ್ಟಿವಿ. ಏನೋ 4:30ಗೆ ಮನೆ ಕಡೆ ಹೊಂಟ ಬಿಟ್ರು. ಬರುದು 12:30ಗೆ, ಹೋಗೋದು 4. ಬಿಡ್ರಿ, ಲಿಸ್ಟ್ ಗಟ್ಟಿ ಆಗ್ರಿ. ಅಧಿಕಾರಿಗಳು ಬರಾಕತ್ತಾರ. ಮುಂಜಾನೆ ಎಷ್ಟು ಜನ ಕೂಡಿ ಮನಿ ಬಿಟ್ಟು 12 ತಿಂಗಳು ಶ್ರಮ ವಹಿಸಿರಿ. ಅವರ ಒಂದ್ ಸ್ವಲ್ಪ ಮ್ಯಾಗ ಇರಾರ 3000 ಮ್ಯಾಗ ಅದನ್ನ ರೇಟ್ ಹೊಡಿಬಾರ್ದು, ಬಹಳ ಕನಿಷ್ಠ ಆಗ್ತೈತಿ ಅದ. ನಮ್ಮದು 500 ಕನಿಷ್ಠ ಐತಿ. ಸ್ವಲ್ಪ ವೇರಿಯೇಷನ್ ಆಗಾಕತ್ತೈತಿ. 3000ಕ್ಕಿಂತ ಹೆಚ್ಚಿಗೆ ಅಂತ ಈ ಸಲ ತಗೋತೀರಿ. ಸ್ವಲ್ಪ ಎಲ್ಲರೂ ಶಾಂತಿ ಇರ್ರಿ, ಗಡಬಡ ಮಾಡಬೇಡ್ರಿ. ಯಾರು ಯಾರು ಮಾತಾಡ್ತೀರಿ?
ನಮ್ಮ ಬೆಳಗಾವಿ ಜಿಲ್ಲೆಯ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಶಿಕಾಂತ್ ನಾಯ್ಕ ಅವರು ಈ ಹೋರಾಟದ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಇಲ್ಲೆಲ್ಲ ಕೂಡ್ರಿಪ್ಪ, ಆ ಮಾಧ್ಯಮ ಮೊಬೈಲ್ ಕೂಡಿ ಕೂಡಿ ಬರ್ತಾರೆ, ಕೂಡ್ರಿಪ್ಪ, ಒಂದ್ ಸ್ವಲ್ಪ ಶಾಂತ ಇರಿ. ಕಾಲ್ ನೋಸ್ತಾವ, ಶಾಂತ ಇರ್ರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ತಮ್ಮೆಲ್ಲರಿಗೂ ಕೂಡ ವಂದನೆಗಳು. ನಾವು ಹೋರಾಟಕ್ಕೆ ಬಂದೆವು. ಒಬ್ಬ ಕಡಿಬೇಕಾದ್ರೆ ಎಷ್ಟು ಅದ್ರ ಪ್ರತಿ ಪರಿಶ್ರಮ ಮಾತ್ರ ಗೊತ್ತು. ಇವರು ಎಸಿ ಹಚ್ಕೊಂಡು ಏನು ಮೀಟಿಂಗ್ ಮಾಡ್ತಾರಲ್ಲ, ಆ ಮೀಟಿಂಗ್ ಮಾಡಿದಂತ ಯಾವುದೇ ಪ್ರಯೋಜನ ಇಲ್ಲ. ಇಲ್ಲಿ ನಾವು ರೈತರ ಬಿಸಿಲ ಬಿಟ್ಟು ಇಲ್ಲಿದ್ದಾಗ ಯಾರೋ ಬರ್ಲಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ ಅವ್ರ ಫೋನ್ ಕರೆಗಳಿರ್ತಾವ, ಅಲ್ಲಿ ಯಾರೋ ಹೋಗ್ಬೇಡಿ. ಎಷ್ಟೋ ನೀವು ಎಷ್ಟು ಸ್ಟ್ರೈಕ್ ಮಾಡ್ತಾರಲ್ಲ, ಅದಕ್ಕೆ ನಮ್ಮ ವಕೀಲ ಸಂಪೂರ್ಣ ಬೆಂಬಲ ಐತಿ. ಅದರಿಂದ ನಾವು ಇನ್ನೊಂದು ಹೇಳ್ತಂದ್ರೆ, ಇವತ್ತಿನ ದಿವಸ ಏನ್ ಅನ್ನ ಸಂತರ್ಪಣೆ ಖರ್ಚು ಐತ್ಲ, ಈ ಖರ್ಚಿಗೋಸ್ಕರ ನಾವು 5,000 ರೂಪಾಯಿ ದೇಣಿಗೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ನೆರೆತಕ್ಕಂತ ಏನು ನನ್ನ ರೈತ ಬಂದವರಿದಾರ, ಅವ್ರ ಬೇಡಿಕೆಗೆ ಸರ್ಕಾರ ಬೇಗನೆ ಒಂದು ಕಿವಿಗೆ ಹೋಗೊಟ್ಟು, ರೈತರ ಕರೆಗೆ ಹೋಗೊಟ್ಟು ಸರ್ಕಾರ ಬೇಗನೆ ಸ್ಪಂದಿಸಲಿ. ಆದಷ್ಟು ಬೇಗನೆ ನಮ್ಮ ರೈತರ ಒಂದು ಏನು ಆಸೆ ಐತೆ ಅದನ್ನ ಬೇಡಿಕೆ ಈಡೇರಿಸ ಅಂತ ಹೇಳಿ ಈ ಒಂದೆರಡು.